ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ದೇವಕೀಪುತ್ರೋ ಮಂಗಲಂ ಗರುಡಧ್ವಜಃ. ಎಲ್ಲರಿಗೂ ನಮಸ್ಕಾರ. ನಾವು ಅಕ್ಷಯ ತೃತೀಯ ಆಚರಣೆಯ ಸಮೀಪದಲ್ಲಿದ್ದೇವೆ. ಬೆವರಿಳಿಸುವ ಬೇಗೆಯುಳ್ಳ ವೈಶಾಖ ಮಾಸದ ವಸಂತ ಋತುವಿನ ಕೊನೆಯ ಕಾಲ. ಈ ಕಾಲದಲ್ಲಿ ಪಾನಕ, ಕೋಸಂಬರಿ, ನೀರು ಮಜ್ಜಿಗೆ, ಮಾವಿನ ಹಣ್ಣು ಸೀಕರಣೆ, ನೀರು ಸೌತೆ, ಬೀಸಣಿಗೆ, ಛತ್ರಿ ಇವುಗಳನ್ನು ವಿತರಿಸುವುದರಿಂದ ಮಾಸ ನಿಯಾಮಕ ಮಧುಸೂದನನು ಸಂಪ್ರೀತನಾಗಿ ಮುದವನ್ನು ನೀಡುವನೆಂದು ಸ್ಮೃತಿಗಳಲ್ಲಿ ಹೇಳಲ್ಪಟ್ಟಿದೆ. ವೈಶಾಖ ಮಾಸದ ಎರಡೂ ದ್ವಾದಶಿಯಂದು ಮಧ್ಯಾಹ್ನ ವಸಂತ ಪೂಜೆಯನ್ನು ಮಾಡಿ ಪಾನಕ ಫಲಹಾರಗಳ ಸಂತರ್ಪಣೆಯು ವಿಷ್ಣುವಿನ ಪ್ರೀತಿಕರ. ಈ ಮಾಸದಲ್ಲಿ ನಾವು ಆಚರಿಸುವ ಪ್ರಮುಖ ಆಚರಣೆಗಳಲ್ಲಿ ಅಕ್ಷಯ ತೃತೀಯವು ಒಂದು. ಚತುರ್ಮುಖ ಬ್ರಹ್ಮನು ಮನುಕುಲಕ್ಕೆ ಸಂಬಂಧಿಸಿದ ಧರ್ಮದ ಕಟ್ಟುಪಾಡುಗಳನ್ನು ಸೃಜಿಸಿ ಉದ್ಘೋಷಿಸಿದ ಪರ್ವಕಾಲವೇ ವೈಶಾಖ ಶುಕ್ಲ ತೃತೀಯ. ಇಂದು ಆಚರಿಸುವ ಧರ್ಮ ಕಾರ್ಯಗಳಿಗೆ ಅಕ್ಷಯ ಫಲವಿದೆ ಎಂದು ಬ್ರಹ್ಮವರವಿರುವುದರಿಂದ ಈ ತೃತೀಯದ ಸೂರ್ಯೋದಯದಿಂದ ಸೂರ್ಯಾಸ್ತದ ತನಕದ ಹಗಲು ಅಕ್ಷಯ ತೃತೀಯ ಎಂದು ಕರೆಸಿಕೊಂಡಿದೆ. ಬಲಿರಾಜನಿಂದ ಸೋತ ಇಂದ್ರ ಮೇರು ಪರ್ವತದಲ್ಲಿ ಮರೆಯಾಗಿದ್ದ. ಬೃಹಸ್ಪತಿ ಆಚಾರ್ಯರ ನಿರ್ದೇಶನದಂತೆ ಅಕ್ಷಯ ತೃತೀಯದಂದು ದೇವತೆಗಳೆಲ್ಲ ಸೇರಿ ಇಂದ್ರನನ್ನು ಮುಂದಿಟ್ಟು ಜಪ ತಪ ಪೂರ್ವಕವಾಗಿ ಯಜ್ಞಗಳನ್ನು ನಡೆಸಿದರು. ಅಕ್ಷಯ ತೃತೀಯದಂದು ಮಾಡಿದ ಕರ್ಮದಿಂದ ದೇವೇಂದ್ರನು ಅಕ್ಷಯ ಫಲವನ್ನು ಪಡೆದು ಪರಮಾತ್ಮನ ಪ್ರೀತಿಗೆ ಪಾತ್ರನಾಗಿ ತನ್ನ ಪದವಿಯನ್ನು ಮತ್ತೆ ಏರಿದನು ಎಂಬ ಕಥೆ ಸ್ಕಾಂದ ಪುರಾಣದಲ್ಲಿ ಬಂದಿದೆ. ಆದ್ದರಿಂದಲೇ ಅಕ್ಷಯ ತೃತೀಯದಂದು ಯಾವುದೇ ಕಾರ್ಯವನ್ನು ಆಚರಿಸಲು ಮುಹೂರ್ತವನ್ನು ನೋಡಬೇಕಾಗಿಲ್ಲ. ದಿನಪೂರ್ತಿ ಶುಭ ಕಾಲವೇ ಎಂಬ ನಂಬಿಕೆ ಕೆಲವು ಕಡೆಯಲ್ಲಿ ಬಂದಿದೆ. ಹೀಗಿದ್ದರೂ ಕೃತ್ತಿಕಾ ನಕ್ಷತ್ರಯುಕ್ತವಾಗಿದ್ದಾಗ ಅಕ್ಷಯ ತೃತೀಯದಂದು ವಿವಾಹ ಉಪನಯನಾದಿಗಳು ಹೇಗೆ ಪ್ರಶಸ್ತವೆಂಬ ಚಿಂತನೆಯು ನಮ್ಮಲ್ಲಿ ಇದೆ. ತ್ರೇತಾಯುಗಾದಿಯಾದ್ದರಿಂದ ಈ ದಿನ ಷಣ್ಣವತಿ ಪಿತೃದಿನಗಳಲ್ಲಿ ಸೇರಿದೆ. ಏನಿದ್ದರೂ ಅಕ್ಷಯ ತೃತೀಯದಂದು ಉಪನಯನಾದಿಗಳನ್ನು ಮಾಡುವಾಗ ಮುಹೂರ್ತವನ್ನು ನೋಡಿ ಮಾಡುವುದೇ ಉತ್ತಮವಾದ ಪಕ್ಷ. ಭಗವಂತನಾದ ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನ ಜನನ, ಜಗದೊಡೆಯ ಶ್ರೀಕೃಷ್ಣನಿಂದ ದ್ರೌಪದಿಗೆ ಅಕ್ಷಯ ಪಾತ್ರ ಪ್ರದಾನ, ಗಂಗೆ ಭೂಮಿಗೆ ಇಳಿದು ಬಂದು ಭಗೀರಥನ ಯತ್ನ ಸಫಲವಾದ ದಿನ, ಒಂದು ಮುಷ್ಟಿ ಅವಲಕ್ಕಿಯನ್ನು ಹಿಡಿದು ಬಂದ ಬಡವ ಕುಚೇಲ ಶ್ರೀಕೃಷ್ಣನನ್ನು ದರ್ಶನ ಮಾಡಿದ ದಿನ, ಇವುಗಳೆಲ್ಲವೂ ಅಕ್ಷಯ ತೃತೀಯದಂದೇ ಜರುಗಿತ್ತು ಎಂಬಂಥದ್ದು ನಮ್ಮ ಹಿರಿಯರ ಅಂಬೋಣ. ಧಾರ್ಮಿಕ ಹಿನ್ನೆಲೆಯಿಂದ ಮಾತ್ರವಲ್ಲದೆ ಆಧುನಿಕ ಕಾಲಘಟ್ಟದಲ್ಲಿ ಸಾಮಾಜಿಕ ಆರ್ಥಿಕತೆಯ ದೃಷ್ಟಿಯಿಂದಲೂ ಈ ದಿನವು ಮಹತ್ವ ಪಡೆದಿದ್ದು, ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರ ಮತ್ತು ಶುಭಕರ ದಿನಗಳಲ್ಲಿ ಒಂದಾಗಿ ಪರಿಗಣಿಸಲ್ಪಡುತ್ತಿದೆ. ಅಕ್ಷಯ ಎಂಬ ಪದದ ಅರ್ಥ ಕ್ಷಯವಿಲ್ಲದ ಅಥವಾ ಶಾಶ್ವತ ಎಂದಾಗಿದೆ. ಅಕ್ಷಯ ತೃತೀಯದಂದು ನಾವು ಮಾಡುವ ಯಾವುದೇ ಕಾರ್ಯಗಳು, ಪೂಜೆ ಪುನಸ್ಕಾರಾದಿಗಳು, ದಾನ ಧರ್ಮಗಳು ಶಾಶ್ವತ ಫಲವನ್ನು ಕೊಡುತ್ತದೆ ಎಂಬುದು ನಮ್ಮ ನಂಬಿಕೆಯಾಗಿದೆ. ಹೀಗಾಗಿ ಅಕ್ಷಯ ತೃತೀಯದ ದಿನ ಹೊಸ ಕಾರ್ಯಗಳ ಆರಂಭದ ದಿನವಾಗಿದೆ. ಹೊಸ ಉದ್ದಿಮೆಗಳು, ವ್ಯಾಪಾರ, ದಾನ ಧರ್ಮಗಳು ಆರಂಭಿಸಲು ಅತ್ಯುತ್ತಮ ದಿನವೆಂದು ಭಾವಿಸಲಾಗಿದೆ. ಹಿಂದೂ ಧರ್ಮ ಧಾರ್ಮಿಕ ಭಾವನೆಗಳ ಜಾಗೃತಿ ನೆಲೆಯಲ್ಲಿ ಮಹತ್ವ ಪಡೆದ ಅಕ್ಷಯ ತೃತೀಯ ಬಹುಪಾಲು ಪುರಾಣಗಳಲ್ಲಿಯೂ ಸ್ಥಾನ ಪಡೆದಿದೆ. ಈಗಾಗಲೇ ಹೇಳಿದಂತೆ ವೈಶಾಖ ಶುಕ್ಲ ತೃತೀಯದಂದು ಸಂಜೆಯ ಸಮಯದಲ್ಲಿ ಪರಶುರಾಮ ದೇವರು ಜಮದಗ್ನಿ ಪತ್ನಿ ರೇಣುಕೆಯ ಗರ್ಭದಲ್ಲಿ ಆವಿರ್ಭವಿಸಿದರು. ಸಾಯಂ ಸೂರ್ಯಾಸ್ತ ಕಾಲಕ್ಕೆ ತೃತೀಯ ಇದ್ದಾಗ ಮಾತ್ರ ಅಕ್ಷಯ ತೃತೀಯದಂದು ಪರಶುರಾಮ ಜಯಂತಿ ಬರುತ್ತದೆ. ಸಾಯಂ ವ್ಯಾಪಿಯಾಗಿ ತೃತೀಯ ಇಲ್ಲದಿದ್ದಾಗ ಮುಂಚಿನ ವೈಶಾಖ ದ್ವಿತೀಯದಂದು ಇದರ ಆಚರಣೆ. ಶ್ರೀರಾಮನಿಗಿಂತ ಮುಂಚೆಯೇ ಆವಿರ್ಭವಿಸಿದ್ದ ಭಾರ್ಗವರಾಮ ತ್ರೇತೆಯಲ್ಲಿ ದುರುಳ ಕ್ಷತ್ರಿಯರನ್ನು ತರಿದು ಧರ್ಮ ಸಂಸ್ಥಾಪನೆ ಮಾಡಿದ. ದ್ವಾಪರದಲ್ಲೂ ಭೀಷ್ಮ, ದ್ರೋಣ, ಕರ್ಣಾದಿಗಳಿಗೆ ಶಸ್ತ್ರ ಶಾಸ್ತ್ರಗಳನ್ನು ಉಪದೇಶಿಸಿ ಅವರ ಮೂಲಕ ಭೂಭಾರಹರಣವನ್ನು ಮಾಡಿಸುತ್ತಾ ಚಿರಂಜೀವಿಯಾಗಿ ಲೋಕ ಸಂರಕ್ಷಣೆಯನ್ನು ನಡೆಸುತ್ತಿದ್ದಾನೆ. ಯಾಜ್ಞಿಕ ವೃತ್ತಿಯಲ್ಲಿ ವಿಪ್ರಕುಲಕ್ಕೆ ಮಾನ್ಯವಾಗಿದ್ದ ಭಾರ್ಗವ ಗೋತ್ರದಲ್ಲಿ ಆವಿರ್ಭವಿಸಿ ಭಾರ್ಗವ ಗೋತ್ರಕ್ಕೂ ಮಹತಿಯನ್ನು ತಂದುಕೊಟ್ಟವ ಪರಶುರಾಮ. ಸಹ್ಯಾದ್ರಿ ಪರ್ವತ ಶ್ರೇಣಿಯ ಸನಿಹದಲ್ಲಿ ತನ್ನ ಸ್ರುವಪ್ರಕ್ಷೇಪದ ಮೂಲಕ ಸಮುದ್ರವನ್ನು ಸರಿಸಿ ಪರಶುರಾಮ ಕ್ಷೇತ್ರವನ್ನೇ ನಿರ್ಮಿಸಿದ ಅತಿಮಾನುಷ ವ್ಯಕ್ತಿತ್ವ ಪರಶುರಾಮನದು. ಸಾಯಂಕಾಲದ ಹೊತ್ತು ರಾತ್ರಿ ಪೂಜೆಯನ್ನು ಮಾಡಿ ಪರಶುರಾಮನನ್ನು ನಮಿಸಿ ಅರ್ಘ್ಯವನ್ನು ಕೊಡುವುದು ನಮ್ಮ ಸಂಪ್ರದಾಯದಲ್ಲಿ ಬಂದಂತಹ ಒಂದು ವಿಧಾನ. ಅದೇ ರೀತಿಯಲ್ಲಿ ಅಕ್ಷಯ ತೃತೀಯದಂದೇ ದ್ರೌಪದಿಗೆ ಶ್ರೀಕೃಷ್ಣನು ಅಕ್ಷಯ ಪಾತ್ರೆಯನ್ನು ನೀಡಿದನೆಂಬ ಪ್ರಸಂಗವೂ ಬರುತ್ತದೆ. ವನವಾಸದ ಸಂದರ್ಭದಲ್ಲಿ ಶ್ರೀಕೃಷ್ಣನು ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನು ನೀಡುತ್ತಾನೆ. ಈ ಪಾತ್ರೆಯಿಂದ ಯಾವಾಗಲೂ ಆಹಾರ ಲಭ್ಯವಿರುವಂತೆ ಅವನು ಅನುಗ್ರಹಿಸಿದ. ಅಕ್ಷಯ ತೃತೀಯದಂದು ದಾನ ಮಾಡಿದರೆ ಅಥವಾ ಶ್ರದ್ಧೆ ಭಕ್ತಿಯಿಂದ ಆಹಾರ ಸೇವನೆ ಮಾಡಿದರೆ ಅದು ಶಾಶ್ವತ ಪವಿತ್ರವಾದ ಫಲವನ್ನು ನೀಡುತ್ತದೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಇನ್ನು ಗಂಗಾದೇವಿ ಭೂಮಿಯಲ್ಲಿ ಅವತರಿಸಿದ ದಿನವೂ ಈ ಅಕ್ಷಯ ತೃತೀಯ ಎಂದು ಹೇಳಲಾಗಿದೆ. ಸಗರನ ಅರವತ್ತು ಸಾವಿರ ಮಕ್ಕಳು ಅಶ್ವಮೇಧ ಯಾಗದ ಹಿನ್ನೆಲೆಯಲ್ಲಿ ಕಾಣೆಯಾದ ಕುದುರೆಯನ್ನು ಹುಡುಕುತ್ತಾ ಕಪಿಲ ಮಹರ್ಷಿಯ ಆಶ್ರಮದ ಬಳಿಗೆ ಹೋಗುತ್ತಾರೆ. ಅಲ್ಲಿ ತಮ್ಮ ಕುದುರೆಯನ್ನು ಕಂಡು ಕಪಿಲ ಮಹರ್ಷಿಯೇ ಕದ್ದಿರಬೇಕೆಂದು ಭಾವಿಸಿ ಅವನನ್ನು ಕೆಣಕಿದಾಗ ಅವನ ದೃಷ್ಟಿಯಿಂದ ಭಸ್ಮೀಭೂತರಾಗಿ ಹೋಗುತ್ತಾರೆ. ಆಗ ಅವರ ಮೊಮ್ಮಗನಾದ ಭಗೀರಥ ತನ್ನ ಹಿರಿಯರ ಮುಕ್ತಿಗಾಗಿ ಗಂಗೆಯನ್ನು ಪ್ರಾರ್ಥಿಸಿ ಸ್ವರ್ಗದಿಂದ ಗಂಗೆ ಭೂಮಿಗೆ ಬಂದು ಭೂಮಿಯಿಂದ ಗಂಗೆಯು ಪಾತಾಳವನ್ನು ಪ್ರವೇಶಿಸಿ ಸಗರನ ಪುತ್ರರಿಗೆ ಮೋಕ್ಷದಾಯಿನಿಯಾದಂಥದ್ದು ನಮಗೆ ತಿಳಿದೇ ಇದೆ. ಅಂತಹ ಗಂಗೆ ಅಕ್ಷಯ ತೃತೀಯದ ದಿನದಂದು ಭೂಮಿಗೆ ಬಂದಳೆಂಬುದಾಗಿ ಪುರಾಣಗಳ ಉಲ್ಲೇಖದಲ್ಲಿದೆ. ಅದೇ ರೀತಿಯಾಗಿ ಕೃಷ್ಣನು ತನ್ನ ಬಾಲ್ಯದ ಮಿತ್ರನಾದ ಸುಧಾಮನನ್ನು ಭೇಟಿಯಾದ ದಿನವೂ ಇದೆ. ಬಡಪತ್ತಿನಲ್ಲಿದ್ದ ಸುಧಾಮನು ತನ್ನ ಪತ್ನಿಯ ಮಾತಿನಂತೆ ಶ್ರೀಕೃಷ್ಣನ ಭೇಟಿಗಾಗಿ ಹೊರಡುತ್ತಾನೆ. ಕೃಷ್ಣನ ಭೇಟಿಗೆ ಹೊರಟಂಥ ಸುಧಾಮ ಕೃಷ್ಣನಿಗೆ ಏನನ್ನಾದರೂ ಕೊಂಡೊಯ್ಯಬೇಕೆಂಬಂತಹ ಬಯಕೆಯಿಂದ ತನ್ನ ಮನೆಯಲ್ಲಿದ್ದಂತಹ ಒಂದು ಸ್ವಲ್ಪ ಅವಲಕ್ಕಿಯನ್ನೇ ತೆಗೆದುಕೊಂಡು ಅದನ್ನು ಗಂಟುಕಟ್ಟಿ ಕೃಷ್ಣನ ಸಮೀಪಕ್ಕೆ ತೆರಳುತ್ತಾನೆ. ಆದರೆ ಕೃಷ್ಣನನ್ನು ಕಂಡಂತಹ ಸಂತೋಷದಲ್ಲಿ ಆತನಿಗೆ ಆ ಅವಲಕ್ಕಿಯನ್ನು ತಂದುದು ಮರೆತು ಹೋಯಿತು. ಕೃಷ್ಣನೇ ಕೇಳಿದಾಗ ಅದನ್ನು ಕೊಡಲು ಸ್ವಲ್ಪ ನಾಚುತ್ತಾನೆ. ಆದರೂ ಕೃಷ್ಣ ಆ ಅವಲಕ್ಕಿಯನ್ನು ತೆಗೆದುಕೊಂಡು ತಾನು ತಿಂದು ತನ್ನ ಪತ್ನಿಯರಿಗೆಲ್ಲರಿಗೂ ನೀಡಿ ಆ ಅವಲಕ್ಕಿಯು ಅಕ್ಷಯವಾಗುವಂತೆ ಮಾಡುತ್ತಾನೆ. ಈ ಕೃಷ್ಣ ಮತ್ತು ಸುಧಾಮನ ಆತ್ಮೀಯ ಭೇಟಿಯ ದಿನವೇ ಆ ಅಕ್ಷಯ ತೃತೀಯ ಎಂಬುದಾಗಿ ನಮ್ಮಲ್ಲಿ ಹೇಳಲ್ಪಟ್ಟಿದೆ.
ಕೇವಲ ಧಾರ್ಮಿಕ ನಂಬಿಕೆಗಳು ಮಾತ್ರವಲ್ಲ, ಸಾಮಾಜಿಕ ಹಿನ್ನೆಲೆಯಲ್ಲೂ ಅಕ್ಷಯ ತೃತೀಯವು ಬಹಳ ಮಹತ್ವವನ್ನು ಹೊಂದಿದೆ. ಆ ದಿನ ವಿವಾಹಗಳು ನಡೆಯುವಂಥದ್ದು, ಕೃಷಿ ನೈಸರ್ಗಿಕವಾದಂತಹ ಸಮ್ಮಿಲನ, ಚಿನ್ನದ ಖರೀದಿ, ವ್ಯಾಪಾರ ಉದ್ದಿಮೆಗಳ ಆರಂಭ, ಈ ರೀತಿ ಅನೇಕ ಕಾರ್ಯಕ್ರಮಗಳು ನಡೆಯುತ್ತದೆ. ಅಕ್ಷಯ ತೃತೀಯ ಕೇವಲ ಒಂದು ಹಬ್ಬವಲ್ಲ, ಇದು ಶ್ರದ್ಧೆ, ಸಂಸ್ಕೃತಿ, ನಂಬಿಕೆ, ಧರ್ಮ, ಆರ್ಥಿಕ ಚಟುವಟಿಕೆ, ಸಾಮಾಜಿಕ ಬಾಂಧವ್ಯಗಳ ಒಂದು ಸಮಗ್ರವಾದಂತಹ ರೂಪ. ಕಾಲ ಬದಲಾಗುತ್ತಿದ್ದರೂ ಈ ಅಕ್ಷಯ ತೃತೀಯದ ದಿನ ತನ್ನ ಮಹತ್ವವನ್ನು ಕಳೆದುಕೊಂಡಿಲ್ಲ. ಅದರ ಹೊರತಾಗಿ ಕಾಲಕ್ಕನುಗುಣವಾಗಿ ನವೀನವಾಗಿ ರೂಪಾಂತರಗೊಂಡು ಈ ಹಬ್ಬವು ನಮ್ಮಲ್ಲಿ ಆಚರಿಸಲ್ಪಡುತ್ತಿದೆ. ಶಾಶ್ವತ ಫಲಿತಾಂಶ ನೀಡುವ ದಿನವೆಂಬ ನಂಬಿಕೆ ಈ ಹಬ್ಬದ ಹಿನ್ನೆಲೆಯಲ್ಲಿದೆ. ಇದು ಎಲ್ಲ ವರ್ಗದ ಜನರನ್ನು ಒಳಗೊಂಡು ಎಲ್ಲರ ಜೀವನದಲ್ಲಿ ಹೊಸತೊಂದು ನಂಬಿಕೆ ಹಾಗೂ ಪ್ರೇರಣೆಯ ಬೆಳಕನ್ನು ನೀಡುವ ಹಬ್ಬವಾಗಿ ಕೇವಲ ಭಾರತ ಮಾತ್ರವಲ್ಲ, ಪ್ರಪಂಚದ ಆದ್ಯಂತ ಆಚರಿಸಲ್ಪಡುವಂತಹ ಹಬ್ಬವಾಗಿದೆ. ಎಲ್ಲರಿಗೂ ಅಕ್ಷಯ ತೃತೀಯದ ಶುಭಾಶಯಗಳು. ನಮಸ್ಕಾರ.